ದಸರಾ ಹಬ್ಬ. ದಸರಾ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವವಾದ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವು ಕನ್ನಡ ನಾಡಿನಲ್ಲಿ ವಿಶೇಷವಾದ ಮಹತ್ವವನ್ನು ಹೊಂದಿದ್ದು, ಸಾಮಾನ್ಯವಾಗಿ ದಸರಾ ಹಬ್ಬವು ರಾಮಾಯಣದ ಕಥಾಸಾಗರದ ಮೇಲೆ ಆಧಾರಿತವಾಗಿದ್ದು, ಇದು ವಿಜಯದೊಂದಿಗೆ ಸಂಬಂಧಿಸಿದೆ. ದಸರಾ ಹಬ್ಬದ ಪಾಶ್ಚಾತ್ಯ. ದಸರಾ ಹಬ್ಬವು 10 ದಿನಗಳ ಕಾಲ ಆಚರಿಸಲಾಗುತ್ತದೆ. ಈ ಹಬ್ಬದ ಪ್ರಾರಂಭವು ಶುಭ ಲಗ್ನದಲ್ಲಿ ನಡೆಯುತ್ತದೆ. ಈ ಸಮಯದಲ್ಲಿ ಸತ್ಯ ಮತ್ತು ಧರ್ಮದ ಗೆಲುವಿನ ಸಂಕೇತವಾಗಿ ಹುಣಸೆ ಕಾಡು, ಬನ್ನಿ ಮರ ಹಾಗೂ ಆಯುಧಗಳಿಗೆ ಪೂಜೆ ಮಾಡಲಾಗುತ್ತದೆ ಮತ್ತು ಇತರ ದೇವಿಗಳಿಗೆ ಪೂಜೆ ನಡೆಸುತ್ತದೆ. ಈ ಹಬ್ಬವು ವಿಜಯದಶಮಿ ಎಂದು ಕೂಡ ಕರೆಯುತ್ತಾರೆ. ಇದು ಜಯ ಮತ್ತು ಸಂಭ್ರಮವನ್ನು ಸಂಕೇತಿಸುತ್ತದೆ. ದಸರಾ ಆಚರಣೆ. ದಸರಾ ಹಬ್ಬವು ವಿಭಿನ್ನ ಶ್ರೇಣಿಯಲ್ಲಿ ಆಚರಣೆಗಳನ್ನು ಹೊಂದಿದೆ. ಕರ್ನಾಟಕದಲ್ಲಿ ಹಬ್ಬವು ಮೈಸೂರು ದಸರಾ ಎಂದು ಪ್ರಸಿದ್ಧವಾಗಿದೆ. ಮೈಸೂರು ದಸರಾದ ನಗರದ ಪ್ರಮುಖ ಆಕರ್ಷಣೆಗಳಾಗಲಿ ಒಂದು. ಈ ಹಬ್ಬದಲ್ಲಿ ಪಲ್ಲಕ್ಕಿಯೊಂದಿಗೆ ನಂದಿ, ಚಾಮುಂಡೇಶ್ವರಿ ದೇವಿಯ ಭಾವಚಿತ್ರಗಳನ್ನು ಸಾಗಿಸಲು ಮತ್ತು ಡೋಲಾಟಗಳು ಮತ್ತು ಕೋಲಾಟಗಳು ಮತ್ತು ನಾಡಿನಾದ್ಯಂತ ಶೋಭಾಯಾತ್ರೆ ಮತ್ತು ಜಾತ್ರೆಗಳು ನಡೆಯುತ್ತವೆ. ಹಬ್ಬದ ಮುನ್ನುಡಿ. ಮೊದಲ ದಿನ ಗಣೇಶ ಚತುರ್ಥಿ, ಅನಂತ ಚತುರ್ದಶಿ ಮತ್ತು ನವರಾತ್ರಿಯ ಮೊದಲ ದಿನಗಳಲ್ಲಿ ದೇವಿಯ ಆರಾಧನೆ ಮಾಡಲಾಗುತ್ತದೆ. ನವರಾತ್ರಿ 9 ದಿನಗಳ ಕಾಲ ನಡೆಯುತ್ತದೆ. ಈ ಸಮಯದಲ್ಲಿ ದೇವಿಯ ಆರಾಧನೆ ಶಕ್ತಿ ಅಥವಾ ಶಕ್ತಿ ದೇವಿಯು ರೂಪದಲ್ಲಿ ನೆನೆಸುವುದನ್ನು ಪ್ರಾರಂಭಿಸಲಾಗುತ್ತದೆ. ಈ ದಿನಗಳಲ್ಲಿ ದೇವಿಯ ಸಂಕಲ್ಪಗಳನ್ನು ಪಾಲಿಸಲು ಮೂಲಕ ಯೋಗಕ್ಷೇಮವನ್ನು ಹೊಂದುವುದು ಮತ್ತು ಶಕ್ತಿ ಪಡೆಯುವುದು ಎಂದು ನಂಬಲಾಗುತ್ತದೆ. ತೃತೀಯ ದಿನ ದೇವಿಯ ತೀರ್ಥಗಳಲ್ಲಿ ಪೂಜೆಗಳನ್ನು ನಡೆಸಲಾಗುತ್ತದೆ. ಈ ದಿನವು ಮುಖ್ಯವಾಗಿ ಗಣೇಶ ಚತುರ್ಥಿಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ವಿಜಯದಶಮಿ. ಹಬ್ಬದ ಕೊನೆಯ ದಿನ ವಿಜಯದಶಮಿ ದೇವಿಯ ಜಯವನ್ನು ಆಚರಿಸಲು ನಡೆಯುತ್ತದೆ. ರಾಮಾಯಣದಲ್ಲಿ ರಾಮನಾಯಕರ ಜಯವನ್ನು ಮತ್ತು ರಾವಣನನ್ನು ಜಯಿಸಿದ ಹಬ್ಬವನ್ನು ಈ ದಿನ ಆಚರಿಸಲಾಗುತ್ತದೆ. ಯಕ್ಷಗಾನ ಮತ್ತು ಕಾವ್ಯ. ದಸರಾ ಹಬ್ಬವು ಯಕ್ಷಗಾನದಂತಹ ಜಾನಪದ ಕಲೆಯುಳ್ಳ ಕಾರ್ಯಕ್ರಮಗಳನ್ನು ಸಹ ಒಳಗೊಂಡಿದೆ. ಈ ಸಂದರ್ಭದಲ್ಲಿ ಹಾಸ್ಯ, ನಾಟಕಗಳು ಮತ್ತು ಕಾವ್ಯದಲ್ಲಿ ದೇವಿಯ ಜೀವನವನ್ನು ವ್ಯಕ್ತಪಡಿಸುತ್ತಾರೆ. ಈ ಕಲಾ ಪ್ರಕಾರವು ಸಂತೋಷ ಮತ್ತು ಆನಂದವನ್ನು ಹರಡುತ್ತದೆ. ದಸರಾ ಹಬ್ಬವು ನೆನಪಿನ ಹಬ್ಬವಾಗಿದ್ದು, ಸತ್ಯ ಮತ್ತು ಧರ್ಮದ ಗೆಲುವನ್ನು ನಮಗೆ ನೆನಪಿಸುತ್ತದೆ. ಇದು ಹಬ್ಬದ ಸಮಯದಲ್ಲಿ ಸಮಾಜದಲ್ಲಿ ಬಾಂಧವ್ಯವನ್ನು, ಶ್ರದ್ಧೆ ಮತ್ತು ಪ್ರೀತಿ ತುಂಬಿಸುವ ಹಬ್ಬವಾಗಿದೆ. ಈ ಹಬ್ಬವನ್ನು ಆಚರಿಸುವ ಮೂಲಕ ನಾವು ಪರಂಪರೆಯನ್ನು, ಸಂಸ್ಕೃತಿಯನ್ನು ಮತ್ತು ಹಬ್ಬದ ಮಹತ್ವವನ್ನು ಯೋಚಿಸುತ್ತೇವೆ. ದಸರಾ ಹಬ್ಬವನ್ನು ಆಚರಿಸುವ ಮೂಲಕ ನಾವು ಪರಂಪರೆ ಮತ್ತು ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಹರಿಸುತ್ತೇವೆ. ಹೀಗಾಗಿ ದಸರಾ ಹಬ್ಬವು ನಮ್ಮ ಜೀವನದಲ್ಲಿ ಐಕ್ಯತೆ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುವ ಹಬ್ಬವಾಗಿದೆ.